Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಆ್ಯಕ್ಚುಲಿ ಏನಂತ ಅಂದರೆ, ಇವತ್ತು ಒಬ್ಬರು ವೀವರ್ಸ್ ಕೇಳ್ತಾ ಇದ್ರು, ಎಬೋ 40, 45ಗೆ ಯಾವುದಾದ್ರು ಒಂದು ಸ್ಕಿನ್ ಕೇರ್ನ ಹೇಳಿ ರಿಂಕಲ್ಸ್ಗೆ ಅಂತ ಹೇಳಿಬಿಟ್ಟು. ಸೊ ಇದು ಎಬೋ 40 ಅವ್ರಿಗೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಏನಂತ ಅಂದರೆ, ನಾವು ಎಬೋ 30 ಅವ್ರಿಗೆ ನಾನು ಕೆಲವು ಆಲ್ರೆಡಿ ಸ್ಕಿನ್ ಕೇರ್ ಇದನ್ನು ಹೇಳ್ಬಿಟ್ಟಿದ್ದೀನಿ, ರೊಟೀನ ಹೇಳಿದ್ದೀನಿ, ಹಾಗೆ ಆ್ಯಂಟಿ ಏಜಿಂಗ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಬಟ್ ಎಬೋ 40 ಅಂತ ಹೇಳಿ ಬಂದಾಗ ಏನಂದರೆ, ಸ್ವಲ್ಪ ನಾವೇನು ಯೂಸ್ ಮಾಡ್ತಾ ಇದ್ದೀವಿ ಅದರಲ್ಲಿ ಕೆಲವೊಂದು ಚೇಂಜಸ್ಗಳಾಗುತ್ತೆ. ಸ್ಕಿನ್ ಕೇರ್ ಅಂದರೆ ಏನು? ಸ್ಕಿನ್ ಕೇರ್ ಅಂದರೆ ನಮ್ಮ ಸ್ಕಿನ್ನನ್ನು ನಾವು ಎವ್ರಿ ಸ್ಟೇಜಲ್ಲಿ, ಅಂದರೆ ನಮ್ಮ ಏಜ್ ಹೇಗೆ ಹೋಗ್ತಾ ಇರುತ್ತೆ ಹಾಗೆ ನಾವು ನಮ್ಮ ಸ್ಕಿನ್ನ ಕೂಡ ಟೇಕ್ ಕೇರ್ ಮಾಡ್ತಾ ಹೋಗ್ತೀವಿ. 20 ಎಬೋ ಆದವರಿಗೆ ಪಿಂಪಲ್ಸ್ ಮತ್ತು ಪಿಗ್ಮೆಂಟೇಷನ್ಸ್ ಪ್ರಾಬ್ಲಮ್ಗಳಿರುತ್ತೆ. ಸೊ ಹಾಗೆ ಎಬೋ 30 ಕ್ರಾಸ್ ಆಗ್ತಾ ಆಗ್ತಾ ಏನಾಗುತ್ತೆ, ಸ್ಕಿನ್ ಸ್ವಲ್ಪ ಲೂಸ್ ಆಗೋಕ್ಕೆ ಶುರು ಆಗುತ್ತೆ, ರಿಂಕಲ್ಸ್ ಬರೋಕ್ಕೆ ಶುರು ಆಗುತ್ತೆ, ಪಿಗ್ಮೆಂಟೇಷನ್ಸ್ ಜಾಸ್ತಿ ಆಗುತ್ತೆ, ಹಾಗೆ ಫೈನ್ ಲೈನ್ಸ್ ಕಾಣಿಸೋಕ್ಕೆ ಶುರು ಆಗುತ್ತೆ, ಲಾಫಿಂಗ್ ಲೈನ್ ಕಣ್ಣ ಹತ್ರ ಎಲ್ಲನೂ ಕೂಡ ಸೊ ರಿಂಕಲ್ಸ್ನ ಕಾಣಿಸುತ್ತೆ, ಹಾಗೆ ನೆಕ್. ಸೊ ಇದೆಲ್ಲನೂ ಕೂಡ sign of ageing. So ಈ ಏಜಿಂಗ್ ಬರ್ತಾ ಬರ್ತಾ ಏನಾಗುತ್ತೆ, ಎಬೋ ನಾವು 40 ರೀಚ್ ಆದಾಗ ಇಲ್ಲ 40 ಎಬೋ ರೀಚ್ ಆದಾಗ ಈ ಪ್ರಾಬ್ಲಮ್ಸ್ಗಳು ನಾವು ಮೊದಲಿಂದನೂ ಕೂಡ ಅದ್ರ ಬಗ್ಗೆ ಗಮನ ಕೊಟ್ಟು ಅದನ್ನು ಟೇಕ್ ಕೇರ್ ಮಾಡ್ತಾ ಬಂದರೆ ಓಕೆ. ಇಲ್ಲ ನಾನು ಇವಾಗ ನನಗೆ ರಿಂಕಲ್ಸ್ ಜಾಸ್ತಿ ಕಾಣಿಸ್ತಾ ಇದೆ, ಈಗ ನನ್ನ ಸ್ಕಿನ್ನಲ್ಲಿ ಚೇಂಜಸ್ ತುಂಬ ಅಂತ ಅನ್ನಿಸ್ತಾ ಇದೆ, ನಾನು ಇನ್ಮೇಲಿಂದ ಟೇಕ್ ಕೇರ್ ಮಾಡ್ತೀನಿ ಅನ್ನೋದಾದರೆ ಟೇಕ್ ಕೇರ್ ಮಾಡ್ಬೋದು. ಸ್ವಲ್ಪ ಲೇಟ್ ಅಂತೂ ಆಗಿದೆ, ಅದಂತೂ ನಿಜ. ಸೊ ಇವಾಗ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೂ ಕೂಡ ಸ್ವಲ್ಪ ಟೈಮ್ ಅಂತೂ ಹಿಡ್ದೇ ಹಿಡಿಯುತ್ತೆ. ಸೊ ಜಾಸ್ತಿ ಏನೂ ಡ್ರ್ಯಾಗ್ ಮಾಡದೆ ನಾನೀಗ 40 ಪ್ಲಸ್ನವ್ರಿಗೆ ಸ್ಕಿನ್ ಕೇರ್ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ನಾನು ಎವ್ರಿ ಟೈಮ್ ಏನಂತ ಹೇಳ್ತೀನಿ ಅಂದರೆ, ಸ್ಕಿನ್ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಡ್ರೈನೆಸ್ ಮತ್ತು ಪಿಗ್ಮೆಂಟೇಷನ್ಸ್ ಜಾಸ್ತಿ ಕಾಣಿಸೋಕ್ಕೆ ಶುರು ಆಗುತ್ತೆ. ನಮಗೆ ಕಾಣಿಸೋದು ಅಷ್ಟೇ, ಫೇಸ್ ಮತ್ತು ನೆಕ್ ಒಂದು ಕಲರ್ ಇರುತ್ತೆ, ಸೊ ಬಾಡಿ ಒಂದು ಕಲರ್ ಇರುತ್ತೆ, ಕೈ ಯಾವಾಗಲೂ ಎಕ್ಸ್ಪೋಸ್ ಆಗ್ತಾ ಇರುತ್ತೆ. ಸೊ ಕೈ ಒಂದು ಕಲರ್ ಇರುತ್ತೆ. ಟೂ ವೀಲರ್ ಏನಾದ್ರು ಡ್ರೈವ್ ಮಾಡ್ತಾಯಿದ್ರೆ ನನ್ನ ಕೈ ಕೂಡ ಟ್ಯಾನ್ ಆಗಿದೆ, ಸೊ ಅದೊಂದು ಕಲರ್ ಇರುತ್ತೆ. ಅಲ್ಲಿಂದ ನಾವು ಏನು ಡ್ರೆಸ್ ವೇರ್ ಮಾಡ್ತೀವಿ ಯಾವಾಗ್ಲೂ ಇದೊಂದು ಕಲರ್ ಇರುತ್ತೆ. ಸೊ ಅಂದರೆ ಏನಾಗ್ತಾ ಇದೆ ಇಲ್ಲಿ ಅಂದರೆ, ಸನ್ ಎಕ್ಸ್ಪೋಸ್ ಯಾವ ತುಂಬ ಸನ್ ಎಕ್ಸ್ಪೋಸ್ ಬಾಡಿಲಿ ಯಾವ ಪಾರ್ಟಿಗೆ ತುಂಬ ಆಗ್ತಾ ಇದೆ ಅದು ಡಾರ್ಕ್ ಆಗ್ತಾ ಹೋಗ್ತಾ ಇದೆ. ಹಾಗೆ ಸ್ಕಿನ್ ಅದು ಏನು ಚರ್ಮ ತುಂಬ ತೆಳುವಾಗಿರುತ್ತೆ, ಹಾಗೆ ಸೆನ್ಸಿಟಿವ್ ಆಗಿ ಇರುತ್ತೆ, ಅಲ್ಲಿ ಪಿಗ್ಮೆಂಟೇಷನ್ಸ್ ಕೂಡ ಬರ್ತಾ ಹೋಗುತ್ತೆ. ತುಂಬ ಜನಕ್ಕೆ ಇಲ್ಲಿ ಬಟರ್ಫ್ಲೈ ಥರ ತುಂಬ ಪಿಗ್ಮೆಂಟೇಷನ್ಸ್ ಆಗೋಗ್ಬಿಟ್ಟಿರುತ್ತೆ. ಮೇನ್ ರೀಸನ್ ಬಂದುಬಿಟ್ಟು ನಾನು ಹೇಳೋದೇನೆಂದರೆ, ಎಬೋ 25ಇಂದನೇ ಸ್ವಲ್ಪ ಸನ್ಸ್ಕ್ರೀನ್ಗಳನ್ನ ಯೂಸ್ ಮಾಡ್ತಾ ಬನ್ನಿ. ಎಬೋ 40ಅವ್ರಿಗೆ, ಎಬೋ 35ನವ್ರಿಗೇ ಆ ಡಿಫ್ರೆನ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅವರು ಸನ್ಸ್ಕ್ರೀನ್ನ ಯೂಸ್ ಮಾಡಿಲ್ಲ ಅಂದರೆ ಈ ಕಲರ್ ಚೇಂಜಸ್ ನಾನು ಏನು ಹೇಳಿದ್ನಲ್ಲ ಅದು ತುಂಬ ಕಾಣಿಸುತ್ತೆ ಅವ್ರಿಗೆ. ಸೊ ಆದಷ್ಟು ಸನ್ಸ್ಕ್ರೀನ್ನ ವೇರ್ ಮಾಡಿ, ತುಂಬ ಅಂದರೆ ಅಪ್ಲೈ ಮಾಡ್ಕೊಳ್ಳಿ, ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಸ್ಕಿನ್ ಮತ್ತು ಕೈಗಾಗಿರಲಿ ನೆಕ್ಗಾಗಿರಲಿ ಒಳ್ಳೆ ಒಳ್ಳೆ ಸನ್ಸ್ಕ್ರೀನ್ನ ಯೂಸ್ ಮಾಡಿ, ಗುಡ್ ಅಮೌಂಟ್ ಆಫ್ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ತುಂಬ ಜನ ಇಷ್ಟೇ ಇಷ್ಟು ಸನ್ಸ್ಕ್ರೀನ್ನ ತೊಗೊಂಡು ಸುಮ್ಮನೆ ಹಿಂಗೆ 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 ಹಚ್ಚಿ ಹಿಂಗೆ ಹಿಂಗೆ ಮಾಡಿಕೊಂಡು ಸನ್ಸ್ಕ್ರೀನ್ ಅಪ್ಲೈ ಮಾಡಿದೆ ಅಂತ ಹೇಳ್ತಾರೆ. ಅದು ಹಂಗಾಗಲ್ಲ. ನಾನು ಕೆಲವು ವಿಡಿಯೋಗಳಲ್ಲಿ ತೋರಿಸಿರೋ ಹಾಗೆ ಸನ್ಸ್ಕ್ರೀನ್ನ ಚೆನ್ನಾಗಿ ಯೂಸ್ ಮಾಡಿ. ಓಕೆ, ಸ್ಕಿನ್ ಪಿಗ್ಮೆಂಟೇಷನ್ಸ್ ಆಗಲಿ ಮತ್ತು ಸ್ಕಿನ್ ಡಾರ್ಕ್ ಆಗೋದಕ್ಕೆ ರೀಸನ್ ಬಂದ್ಬಿಟ್ಟು ಸನ್ ಎಕ್ಸ್ಪೋಸ್ ಆಗಿರುತ್ತೆ. ಸನ್ನಲ್ಲಿರುವಂಥ UV ರೇಸ್ಗಳು ನಮ್ಮ ಸ್ಕಿನ್ನ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ನಮಗೆ ಶುರುವಲ್ಲಿ ಏನೂ ಗೊತ್ತಾಗಲ್ಲ. ಒಂದು ಏಜ್ ಆದಮೇಲಿಂದ ನಮ್ಮ ಬಾಡಿ ಕಲರ್ ಒಂದು, ನಮ್ಮ ಕೈ ಮುಖ ಕಲರೆಲ್ಲ ಒಂದು ಆಗಿಬಿಟ್ಟಿರುತ್ತೆ. ಅದಕ್ಕೆ ರೀಸನ್ ಬಂದ್ಬಿಟ್ಟು ಸನ್. ಓಕೆ, ಸೊ ಆದಷ್ಟು ಒಳ್ಳೆ ಸನ್ಸ್ಕ್ರೀನ್ಗಳನ್ನ ಎವ್ರಿ ಡೇ ಯೂಸ್ ಮಾಡಿ, ಮನೆಯಲ್ಲಿದ್ರೂ ಕೂಡ ಯೂಸ್ ಮಾಡಿ. ಓಕೆ, ಸೊ ಫಸ್ಟ್ ಹಾಗಾದರೆ ನಾನು ಸನ್ಸ್ಕ್ರೀನ್ನ ಹಚ್ಚಬೇಕಾ ಅನ್ನೋದಾದರೆ ಇಲ್ಲ. ನೀವು ಮೊದಲು ಫೇಸ್ ವಾಶ್ ಮಾಡಾದಮೇಲೆ ಒಂದು ಯಾವ್ದಾದ್ರು ಒಂದು ಒಳ್ಳೆ ಸೆರಮ್ನ ಯೂಸ್ ಮಾಡಿ. ಇಲ್ಲ ನನ್ನ ಪಿಗ್ಮೆಂಟೇಷನ್ಸ್ಗೆ ಅನ್ನೋದಾದರೆ ಯಾವುದಾದ್ರು ವಿಟಮಿನ್ ಸಿ ಈ ಥರದ ಸೆರಮ್ಗಳನ್ನ ಯೂಸ್ ಮಾಡ್ಬೋದು. ಆದರೆ ಏಜಿಂಗ್ಗೆ ಅಂತ ಹೇಳಿ ಬಂದಾಗ ಸೊ ನಾನು ಯಾವುದು ಹೇಳ್ತೀನಿ ಅಂತ ಅಂದರೆ ಸೆರಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಫೇಸ್ ವಾಶ್ ಆದಮೇಲೆ ಸೆರಮ್ನ ಯೂಸ್ ಮಾಡಬೇಕಾಗತ್ತೆ. ಇದು 40 ಪ್ಲಸ್ನವ್ರಿಗೆ ಹೇಳ್ತಾ ಇರೋದ್ರಿಂದ. ಸೊ ನಾನೇನು ಹೇಳ್ತೀನಿ ಅಂದರೆ ಈ ಥರ ಪೆಪ್ಟೈಡ್ ಸೆರಮ್ಗಳು ಬರುತ್ತೆ. ಪೆಪ್ಟೈಡ್ ಇಲ್ಲ ಸೆರಮೈಡ್ ಈ ಥರದ್ದು, ನಿಯಾಸಿನಮೈಡ್ ಇದೆಲ್ಲನೂ ಕೂಡ ಸ್ಕಿನ್ಗೆ ಫುಡ್. ಸೊ ಏನಂತ ಅಂದರೆ ನೀವು ಫೇಸ್ ವಾಶ್ ಆದಮೇಲೆ ಒಂದು ಪೆಪ್ಟೈಡ್ ಸಿರಮ್ ಬರುತ್ತೆ, ಆ ಪೆಪ್ಟೈಡ್ ಸಿರಮ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಯಾವಾಗಲೂ ಪೆಪ್ಟೈಡ್ ಸಿರಮ್ ಬಗ್ಗೆ ಹೇಳ್ತಾ ಇರ್ತೀನಿ. ಇದು ಏನಕ್ಕೆ ಅಂತ ಅಂದರೆ ಪೆಪ್ಟೈಡ್ ಆದರೂ ಆಗಿರ್ಬೋದು, ಲೀಸ್ಟ್ ಬೇಕಾದ್ರೆ ಮಾಡ್ಕೊಳ್ಳಿ, ಪೆಪ್ಟೈಡ್ ಇಲ್ಲ ಸೆರಮೈಡ್, ಅದರ್ವೈಸ್ ಹೈಲುರಾನಿಕ್ ಆ್ಯಸಿಡ್. ಇದೇನು ಮಾಡುತ್ತೆ ಅಂದರೆ ನಿಮ್ಮ ಸ್ಕಿನ್ನ ಮಾಯ್ಶ್ಚರ್ ಮಾಡುತ್ತೆ. ಸೆರಮ್ ಬಗ್ಗೆ ಹೇಳ್ತಾ ಇರೋದು, ಮಾಯ್ಶ್ಚರ್ ಮಾಡುತ್ತೆ. ಹಾಗೆ ಇವೆಲ್ಲ ಏನು ಮಾಡುತ್ತೆ ಅಂದರೆ ನಿಮ್ಮ ರಿಂಕಲ್ಸ್ ಮತ್ತು ಫೈನ್ ಲೈನ್ನ ಸ್ಮೂತ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾನಿಲ್ಲಿ ಪೆಪ್ಟೈಡ್ ಸಿರಮ್ನ ಯೂಸ್ ಮಾಡ್ತೀನಿ ನಾನು ಎವ್ರಿ ಡೇ. ಸೊ ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ. ಇಲ್ಲ ನಾನು ಬೇರೆ ಯಾವುದಾದ್ರೂ ಯೂಸ್ ಮಾಡ್ತೀನಿ, ಬೇರೆ ಯಾವುದಾದ್ರು ಸಜೆಸ್ಟ್ ಮಾಡಿ ಅನ್ನೋದಾದರೆ ಸೊ ಸ್ನೇಲ್ ಮ್ಯಾಜಿಕ್ ಅಂತ ಹೇಳಿ ಬರುತ್ತೆ, ಸ್ನೇಲ್ದದು. ಸೊ ಅದನ್ನು ಕೂಡ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೆ ನಿಮ್ಮ ಸ್ಕಿನ್ ರಿಂಕಲ್ಸ್ ಮತ್ತು ಫೈನ್ ಲೈನ್ ಎಲ್ಲನೂ ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸಿರಮ್ಗಳಲ್ಲಿ ಇಷ್ಟು ಟೈಪ್ ಇದೆ. ಇಷ್ಟು ಟೈಪಲ್ಲಿ ನೀವು ಯಾವುದನ್ನು ಬೇಕಾದರೂ ಚೂಸ್ ಮಾಡ್ಕೊಳ್ಳಿ. ಹೈಲುರಾನಿಕ್ ಆ್ಯಸಿಡ್, ಪೆಪ್ಟೈಡ್ ಇಲ್ಲ ಸೆರಮೈಡ್ ಇಲ್ಲ ವಿಟಮಿನ್ ಸಿನ ನಾನು ಮೆನ್ಷನ್ ಮಾಡ್ತಾ ಇಲ್ಲ, ಯಾಕೆಂದರೆ ಇದು 40+ನವರಿಗೆ. ನಾನಿವಾಗ ವಿಟಮಿನ್ ಸಿನ ನಾನೇನಾದರೂ ರೆಕಮೆಂಡ್ ಮಾಡಿದ್ರೆ ನೀವು ಅದನ್ನು ನೈಟ್ ಹೊತ್ತು ಯೂಸ್ ಮಾಡ್ತೀರಾ. ನೈಟ್ ಹೊತ್ತು ನಾನು ನಿಮಗೆ ರೆಟಿನಾಲ್ನ ಹೇಳ್ತೀನಿ, ಯಾಕೆಂದರೆ ರೆಟಿನಾಲ್ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ಗೆಲ್ಲ ಹೋಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆದರೆ ನೀವು ರೆಟಿನಾಲ್ ಮತ್ತು ವಿಟಮಿನ್ ಸಿನ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಸ್ಕಿನ್ ರಿಯಾಕ್ಷನ್ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ವಿಟಮಿನ್ ಸಿನ ರೆಕಮೆಂಡ್ ಮಾಡ್ತಾ ಇಲ್ಲ. ಯಾರಿಗೆ ವಿಟಮಿನ್ ಸಿ ಅಪ್ಲೈ ಮಾಡಬೇಕು ಅನ್ನೋದು ಇದೆ, ಅವ್ರು ಏನೇ ಇದ್ರೂ ಕೂಡ ಮಾರ್ನಿಂಗ್ ಟೈಮಲ್ಲಿ ಯೂಸ್ ಮಾಡಿ, ನೈಟ್ ಟೈಮಲ್ಲಿ ಯೂಸ್ ಮಾಡಬೇಡಿ ವಿಟಮಿನ್ ಸಿನ. ಅದ್ರ ಬದಲು ಈ ಥರ ಸ್ನೇಲ್ ಮ್ಯಾಜಿಕ್ ಪೆಪ್ಟೈಡ್ ಸಿರಮ್ಗಳನ್ನ ಯೂಸ್ ಮಾಡಿ. ಇದೆಲ್ಲನೂ ಕೂಡ ಆ್ಯಕ್ಚುಲಿ ಜೆಲ್ ಬೇಸ್ ಆಗಿರುತ್ತೆ, ಈ ಥರ ಜೆಲ್ ಬೇಸ್ ಆಗಿರುತ್ತೆ. ಸೊ ಸ್ಕಿನ್ನ ತುಂಬ ಬೇಗ ತುಂಬ ಬೇಗ ತಗೊಳುತ್ತೆ. ಸೊ ಬೇಗ ಪೆನೆಟ್ರೇಟ್ ಆಗಿಬಿಡುತ್ತೆ. ಸೊ ಸಿರಮ್ ಆಯಿತು, what next ಅಂತ ಕೇಳಿದ್ರೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ನಾನು ಇದನ್ನೇ ಹಚ್ಚಿ ಅದನ್ನೇ ಹಚ್ಚಿ ಅಂತ ಹೇಳಿ ಹೇಳ್ತಾ ಇಲ್ಲ, ಆದರೆ ಒಳ್ಳೆ ಮಾಯ್ಶ್ಚರೈಸರ್ನ ಹಚ್ಚಿ. ಸ್ಕಿನ್ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಸ್ಕಿನ್ ಡ್ರೈ ಆಗುತ್ತೆ, ಪಿಗ್ಮೆಂಟೇಷನ್ಸ್ ಬರುತ್ತೆ. ಸೊ ಈ ಡ್ರೈನೆಸ್ನ ಮೊದಲು ನೀವು ತೆಗೆಯೋದ್ರಿಂದ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಡ್ರೈನೆಸ್ನ ಹೆಂಗೆ ತೆಗೆಯೋದು ಅನ್ನೋದಾದರೆ ಈ ಥರ ಸಿರಮ್ಗಳನ್ನ ಯೂಸ್ ಮಾಡಿ ಮತ್ತು ಮಾಯ್ಶ್ಚರೈಸರ್ಗಳನ್ನ ತುಂಬ ಅಪ್ಲೈ ಮಾಡಿ. ಸೊ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನೇ ಹೇಳಿರೋ ಹಾಗೆ ಮಾಯ್ಶ್ಚರೈಸರ್ಗಳಲ್ಲಿ ರೀಕ್ವಿಲ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಸಮ್ಟೈಮ್ಸ್ ಇದು ಸಿಂಪಲ್ದು ಕೂಡ ಯೂಸ್ ಮಾಡ್ತೀನಿ. ಹೈಡ್ರೇಟಿಂಗ್ ಜೆಲ್ ಕ್ರೀಮ್, ಇದು ಕ್ರೀಮ್ ಆಗಿರೋದ್ರಿಂದ ಸೊ ಸ್ವಲ್ಪ ಜಾಸ್ತಿ ಹಚ್ಚುತ್ತೀನಿ ನಾನು. ಸೊ ನಾನು ಹಚ್ಚೋ ರೀತಿನೂ ಕೂಡ ನಿಮಗೆ ತೋರಿಸ್ಬಿಡ್ತೀನಿ. ಸೊ ನಾನು ಯಾವಾಗಲೂ ಕೂಡ ಮಾಯ್ಶ್ಚರೈಸರ್ ಹೆಂಗೆ ತೊಗೊಳ್ತೀನಿ ಅಂದರೆ ಹಿಂಗೆ ತೊಗೊಳ್ತೀನಿ, ಇಷ್ಟು ತೊಗೊಳ್ತೀನಿ. ಇದನ್ನು ತೊಗೊಂಡು ಸ್ಕಿನ್ಗೆ ಒಂದು ಲೇಯರ್ ನೀವು ಕಣ್ಣತ್ರ ಎಲ್ಲ ಚೆನ್ನಾಗಿ ಹಚ್ಚಿ. ಸೊ ರಿಂಕಲ್ಸ್ ಮತ್ತು ಡಾರ್ಕ್ ಸರ್ಕಲ್ ಪಫಿನೆಸ್ ಇದ್ರೂ ಕೂಡ ಚೆನ್ನಾಗಿ ಮಾಯ್ಶ್ಚರೈಸರ್ ಹಚ್ಚೋದ್ರಿಂದ ಸನ್ ಟ್ಯಾನ್ ಹೋಗುತ್ತೆ, ರಿಂಕಲ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಫೈನ್ ಲೈನ್ಸ್ ಎಲ್ಲ ಸ್ಮೂತ್ ಆಗುತ್ತೆ. ಈ ಥರ ಇಷ್ಟು ನಾನು ಹಿಂಗೆ ಹಚ್ಚುತ್ತೇನೆ. ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ ನಾನು. ಅದು ಚೆನ್ನಾಗಿ ಸ್ಕಿನ್ಗೆ ಪೆನೆಟ್ರೇಟ್ ಆಗಲಿ, ಸ್ಕಿನ್ ಚೆನ್ನಾಗಿ ತಗೊಳ್ಳಿ. ನಾನೇನೇನು ಹಚ್ಚಿದ್ದೀನಿ ಅದು ನನ್ನ ಸ್ಕಿನ್ ತಗೋಬೇಕು.
ನೈಟಲ್ಲಿ ನಾವು ಎಲ್ಲೂ ಹೋಗಲ್ಲ, ನಮಗೇನು ಅರ್ಜೆಂಟ್ ಇರಲ್ಲ ಅಲ್ವಾ? ಸೊ ಸ್ವಲ್ಪ ಆರಾಮಾಗೇ ರೆಡಿಯಾಗಿ ಈ ಥರ ನಾನು ಇದನ್ನು ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಸೊ ಬಿಟ್ಟಾದ್ಮೇಲೆ ಏನಾಗುತ್ತೆ, ಅದು ಸ್ವಲ್ಪ ಸ್ಕಿನ್ ನಾರ್ಮಲ್ಗಂತೂ ಬಂದೇ ಬರುತ್ತೆ, ಹೀಗೆ ಅಂತೂ ಇರಲ್ಲ ಅಲ್ವಾ? ಸೊ ಇದು ನನ್ನ ಸೆಕೆಂಡ್ ಸ್ಟೆಪ್ ಆಗಿರುತ್ತೆ. ಸೊ ಮಾಯ್ಶ್ಚರೈಸರ್ನ ಜಾಸ್ತಿ ಹಚ್ಚೋದ್ರಿಂದ ಏನಾಗುತ್ತೆ, ನಿಮ್ಮ ಸ್ಕಿನ್ನಲ್ಲಿರುವಂಥ ಆ ಡ್ರೈನೆಸ್ನ ಹೋಗ್ಲಾಡ್ಸುತ್ತೆ. ಸೊ ಆದಷ್ಟು ಒಳ್ಳೆ ಮಾಯ್ಶ್ಚರೈಸರ್ ಹಚ್ಚಿ. ಯಾವುದು ರೆಕಮೆಂಡೇಷನ್ ಅಂತ ಏನೂ ಇಲ್ಲ ನಾನು ಹೇಳ್ತಾ ಇರೋದ್ರಲ್ಲಿ. ಸೊ ನಿಮಗೆ ಯಾವ್ದಾದ್ರು ನಿಮಗೆ ಗೊತ್ತಿದ್ರೆ ನೀವೇ ಒಳ್ಳೆ ಮಾಯ್ಶ್ಚರೈಸರ್ನ ಹಚ್ಚಿ, ಇಲ್ಲಾಂದರೆ ಕೆಲವೊಂದನ್ನು ನಾನು ರೆಕಮೆಂಡ್ ಮಾಡಿದ್ದೀನಿ, ಸೊ ಅದನ್ನು ಹಚ್ಬೋದು. ಸೊ ಸ್ವಲ್ಪ ಮಾಯ್ಶ್ಚರೈಸರ್ಗೆ ಜಾಸ್ತಿ ಒತ್ತು ಕೊಡಿ. ಯಾಕೆ ಅಂತ ಅಂದರೆ ಮಾಯ್ಶ್ಚರೈಸರ್ ಇಲ್ಲ ಅಂದರೆ ಸ್ಕಿನ್ ಬೇಗ ಡ್ರೈ ಆಗುತ್ತೆ. ನೀವು ಅದ್ರ ಮೇಲೆ ಏನೇ ಮೇಕಪ್ ಮಾಡಿದ್ರು ಸ್ಕಿನ್ ಡ್ರೈ ಡ್ರೈ ಆಗೇ ಕಾಣಿಸ್ತಾ ಇರುತ್ತೆ. ಸೊ ಆದಷ್ಟು ಒಳ್ಳೆ ಮಾಯ್ಶ್ಚರೈಸರ್ನ ಸ್ವಲ್ಪ ಗುಡ್ ಕ್ವಾಂಟಿಟಿಯಲ್ಲಿ ಸ್ಕಿನ್ಗೆ ಅಪ್ಲೈ ಮಾಡಿ. ಸೊ ನೋಡಿ, ನಾನು ಮಾಯ್ಶ್ಚರೈಸರ್ ಹಚ್ಚಿದ್ದೀನಿ, ಅದು ಈ ಲೆವೆಲ್ಗೆ ಪೆನೆಟ್ರೇಟ್ ಆಗಿದೆ. ಒಂಥರ ಹೇಗಿದೆ. ಸೊ ಈ ಥರ ಹಚ್ಚೋದ್ರಿಂದ ಸ್ಕಿನ್ ಏನಾಗುತ್ತೆ, ಡ್ರೈ ಡ್ರೈ ಆಗಲ್ಲ. ಸೊ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ ಎಲ್ಲ ಬರೋದಕ್ಕೆ ಅಷ್ಟು ಬೇಗ ಬಿಡಲ್ಲ. ಸೊ ಒಳ್ಳೆ ಮಾಯ್ಶ್ಚರೈಸರ್ನ ಹಚ್ಚಿ ಅಂತ ಎಲ್ಲ ಡಾಕ್ಟರ್ಗಳು ಕೂಡ ರೆಕಮೆಂಡ್ ಮಾಡ್ತಾರೆ. ಸೊ ಇದೇ ಕಾರಣಕ್ಕೋಸ್ಕರನೇ ಮಾಯ್ಶ್ಚರೈಸರ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಬರೀ ಸೆರಮ್ ಹಚ್ಬಿಟ್ಟು ನಾನು ರೆಟಿನಾಲ್ನ ಹಚ್ಬೋದಾ ಅಂತ ಕೇಳ್ತೀರಾ? ಇಲ್ಲ. ಸೊ ಸೆರಮ್ ಹಚ್ಚಾದ್ಮೇಲೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ, ಸೊ ನಾನೀಗ ರೆಟಿನಾಲ್ದೇ ಇದು ಆ್ಯಕ್ಚುಲಿ ರೆಟಿನಾಲ್ ಮತ್ತು ಹೈಲುರಾನಿಕ್ ಆ್ಯಸಿಡ್ ಇದೆ ಇದರಲ್ಲಿ. ಸೊ ನಾನು ರೆಟಿನಾಲ್ನ ಯೂಸ್ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಕೆಲವು ಟ್ಯೂಬ್ಗಳು ಬರುತ್ತೆ, ಆ ಟ್ಯೂಬ್ನು ಕೂಡ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಟ್ಯೂಬ್ ರೆಟಿನಾಲ್ ಇಲ್ಲ ಟ್ರೆಟಿನಾಲ್ ಅಂತ ಹೇಳಿ ಬರುತ್ತೆ. ಅದರಲ್ಲಿ 0.5, 0.25, 0 ಈ ಥರ ಎಲ್ಲ ಬರ್ತಾ ಇರುತ್ತೆ. ಸೊ ಅದನ್ನು ನಿಮಗೆ ಗೊತ್ತಿಲ್ಲದೆ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ಆಮೇಲೆ ಯೂಸ್ ಮಾಡಿ. ಇಲ್ಲ ನಾನು ಡೈರೆಕ್ಟಾಗಿ ಯೂಸ್ ಮಾಡ್ತೀನಿ ಪರವಾಗಿಲ್ಲ ಅಂದರೆ, ಈ ಥರ ರೆಟಿನಾಲಲ್ಲಿ ನಾನು ಪಿಲ್ಗ್ರಿಮಲ್ಲಿ ತೊಗೊಂಡಿದ್ದೀನಿ. ಸೊ ಬೇರೆ ರೆಟಿನಾಲ್ದು ಕೆಲವು ಇದೆ, ಪಿಲ್ಗ್ರಿಮಲ್ಲೇ ಇರೋ ಹಾಗೆಯೇ ರೆಟಿನಾಲ್ ನೈಟ್ ಕ್ರೀಮ್ಗಳಿದ್ದಾವೆ. ಸೊ ಅದನ್ನು ನೀವು ನೈಟ್ ಕ್ರೀಮ್ ಇಲ್ಲ ಸೆರಮ್ನ ನೀವು ಡೈರೆಕ್ಟಾಗಿ ಸ್ಕಿನ್ಗೆ ಈಗ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇದು ನೈಟ್ಗೆ ನಾನು ಹೇಳ್ತಾ ಇರೋದ್ರಿಂದ ಸೊ ನೀವೇನು ಮಾಡಬೇಕಾಗತ್ತೆ, ಇದನ್ನು ನೈಟ್ ಹೊತ್ತು ನೀವು ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸೊ ಫುಲ್ ನೈಟ್ ಇದನ್ನು ಚೆನ್ನಾಗಿ ಅಂತಲ್ಲ, ಅಲ್ಲೂ ಕೂಡ 4 ಡಾಟ್ ತೊಗೊಳ್ಳಿ ಸ್ಕಿನ್ಗೆ. ಸೊ ನೀಟಾಗಿ ಸ್ಕಿನ್ ಮತ್ತು ಕತ್ತಿಗೆ ಅಪ್ಲೈ ಮಾಡ್ಕೊಳ್ಳಿ.
ಬಿಟ್ಬಿಡಿ. ನೆಕ್ಸ್ಟ್ ಮಾರ್ನಿಂಗ್ ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಏನಿದು ರೆಟಿನಾಲ್ ಅಂತ ಕೇಳೋದಾದರೆ, ರೆಟಿನಾಲ್ ಏನಂತ ಅಂದರೆ ಇದು ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ನ ಹೋಗ್ಲಾಡ್ಸೋದಕ್ಕೆ, ಮತ್ತು ಸ್ಕಿನ್ನಲ್ಲಿರುವಂಥ ಎಲಾಸ್ಟಿಸಿಟಿನ ಇಂಪ್ರೂವ್ ಮಾಡೋದಕ್ಕೆ, ಮತ್ತು ಕೊಲಾಜಿನ್ನ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ಬರೇ 40 ಇಯರ್ಸ್ನವ್ರು ಆಗಿರೋದ್ರಿಂದ ಸ್ವಲ್ಪ ಆದಷ್ಟು ರೆಟಿನಾಲ್ನ ವಾರದಲ್ಲಿ 3 ದಿನ ಯೂಸ್ ಮಾಡಿ. ಸೊ ಈ 30 ಪ್ಲಸ್ನವ್ರು ಆಗಿದ್ರೂ ಕೂಡ ನಾನು 3 ದಿನ ಅಂತಲೇ ಹೇಳ್ತೀನಿ. ಸೊ ಆದಷ್ಟು 40 ಪ್ಲಸ್ನವರು 3 ದಿನ ಮಿಸ್ ಮಾಡದೆ ಯೂಸ್ ಮಾಡಿ. ಸೊ 4 ದಿನ ಯೂಸ್ ಮಾಡ್ಬೋದಾ ಅಂತ ಅಂದರೆ 4 ದಿನ ಯೂಸ್ ಮಾಡೋದಕ್ಕೆ ಡಾಕ್ಟರ್ ಆ್ಯಕ್ಚುಲಿ ರೆಕಮೆಂಡ್ ಇರಲ್ಲ. ಬಟ್ ಇದು ಬಂದುಬಿಟ್ಟು ಯೂಸ್ ಮಾಡ್ಬೋದು, ಯಾಕೆಂದರೆ ಇದ್ರದ್ದು ಅಷ್ಟು ಕಾನ್ಸಂಟ್ರೇಟ್ ಏನಿರುತ್ತೆ ಅದು ತುಂಬ ಸ್ಟ್ರಾಂಗಾಗಿರಲ್ಲ. ಸೊ ಸ್ಕಿನ್ಗೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ರಿಂಕಲ್ಸ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಅದು ನಿಜ. ಬಟ್ 4 ಡೇಸ್ ರೆಕಮೆಂಡೇಷನ್ ಆ್ಯಕ್ಚುಲಿ ಇಲ್ಲ. ಸೊ 3 ಡೇಸ್ ಯೂಸ್ ಮಾಡೋದೇ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಸೊ 3 ಡೇಸ್ ಯೂಸ್ ಮಾಡಿ, ಯಾಕೆಂದರೆ ನಾನು ಕೂಡ 3 ಡೇಸ್ ಅಷ್ಟೇ ಯೂಸ್ ಮಾಡ್ತಾ ಇರೋದು. 4 ಡೇಸ್ ಯೂಸ್ ಮಾಡೋದಕ್ಕೆ ನಾನು ಡಾಕ್ಟರ್ ಹತ್ರ ಕೇಳಬೇಕಾಗತ್ತೆ. ಸೊ ಡಾಕ್ಟರ್ ಯಾವುದೂ ಕೂಡ 4 ಡೇಸ್ ಯೂಸ್ ಮಾಡಿ ಅಂತ ನಂಗೆ ಹೇಳಿಲ್ಲ ಕೂಡ. ಸೊ ಈ ಥರ ರೆಟಿನಾಲ್ ನೈಟ್ ಕ್ರೀಮ್ ಸಿರಮ್ಗಳನ್ನ 4 ಡೇಸ್ ಇಲ್ಲ 3 ಡೇಸ್ ಯೂಸ್ ಮಾಡ್ತಾ ಬನ್ನಿ. ಸೊ ತುಂಬ ರಿಂಕಲ್ಸ್ ಇದೆ ಆ ಥರ ಎಲ್ಲ ಇದ್ದರೆ ಸೊ 4 ಡೇಸ್ ಯೂಸ್ ಮಾಡಿ. ಬಟ್ ಹೊರಗಡೆ ಹೋಗಬೇಕಾದ್ರೆ ಸನ್ಸ್ಕ್ರೀನ್ ಇಲ್ಲದೆ ಹೋಗಬೇಡಿ. ಸೊ ಮಾರ್ನಿಂಗಿಗೆ ಕೂಡ ನಾನು ಇದನ್ನೇ ಹೇಳ್ತೀನಿ, ಮಾರ್ನಿಂಗ್ ನೀವು ಒಳ್ಳೆ ಪೆಪ್ಟೈಡ್ ಇರೋ ಅಂಥ ಇಲ್ಲ ಸೆರಮೈಡ್ ಒಳ್ಳೆ ಮಾಯ್ಶ್ಚರೈಸರ್ ಸೆರಮ್ನ ಯೂಸ್ ಮಾಡಾದಮೇಲೆ ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ಆಮೇಲೆ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಇದನ್ನು ಮಾರ್ನಿಂಗ್ ಟೈಮಲ್ಲಿ ಯೂಸ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ರೆಟಿನಾಲ್ ಕ್ರೀಮ್ಗಳನ್ನು ಬೆಳಗಿನ ಜಾವ ಯೂಸ್ ಮಾಡಬಾರ್ದು. ಇದೇನೇ ಇದ್ರೂ ಕೂಡ ನೈಟ್ ಕ್ರೀಮ್ ಆಗಿ ಯೂಸ್ ಮಾಡಬೇಕು. ಇದನ್ನು ಎವ್ರಿ ಡೇ ಯೂಸ್ ಮಾಡ್ತಾ ಬನ್ನಿ, ಸ್ಕಿನ್ನಲ್ಲಿರುವಂಥ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ ಕಮ್ಮಿ ಆಗುತ್ತೆ. ಸೊ ಹಾಗೆ ಪಿಗ್ಮೆಂಟೇಷನ್ಸ್ ಅಂತ ಹೇಳಿ ಕೇಳ್ತೀರಾ. ಸೊ ಪಿಗ್ಮೆಂಟೇಷನ್ಸ್ ಆಗಲಿ, ಚಿಕ್ಕ ಪುಟ್ಟ ಆ್ಯಕ್ನೀಸ್ ಆಗಲಿ ರೆಟಿನಾಲ್ನ ಯೂಸ್ ಮಾಡೋದ್ರಿಂದ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಾನು ಹೇಳಿರೋ ಹಾಗೆ ರೆಟಿನಾಲ್ ಆ್ಯಕ್ಚುಲಿ ಏಜಿಂಗ್ಗೆ ಅಂತಲೇ ಇರೋ ಅಂಥ ಒಂದು ಮೆಡಿಸಿನ್ ಅಂತ ಹೇಳ್ಬೋದು. ಸೊ ಇದು ಬಂದುಬಿಟ್ಟು ನಾವೇನು ಮಾಡ್ತೀವಿ ಅಂದರೆ ಏಜ್ ಅಂತ ಹೇಳಿ ಬಂದಾಗ ರೆಟಿನಾಲ್ನ ಯೂಸ್ ಮಾಡ್ತೀವಿ. ಸೊ ಇದು retinol firming and lift cream ನಾನು ಯೂಸ್ ಮಾಡ್ತಾ ಇರೋದು. ಸೊ ನಾನು ಹೆಂಗೆ ಯೂಸ್ ಮಾಡ್ತೀನಿ ಅಂತ ನಿಮ್ಗೆ ತಿಳಿಸ್ಬಿಡ್ತೇನೆ. ಸೊ ಹೆಂಗಿದ್ರು ಕತ್ಲು ಕೂಡ ಆಗ್ತಾ ಇದೆ. ಸೊ ರೆಟಿನಾಲ್ನ ಯೂಸ್ ಮಾಡಬೇಕಾದ್ರೆ ಮಾಯ್ಶ್ಚರೈಸರನ್ನ ಧಾರಾಳವಾಗಿ ಹಚ್ಚಿ ಅಂತ ಹೇಳ್ತೀನಲ್ವ, ಅದೇ ಥರ ರೆಟಿನಾಲ್ನ ಧಾರಾಳವಾಗಿ ಹಚ್ಚಿ ಅಂತ ನಾನು ಹೇಳಲ್ಲ. ಕಣ್ಣ ಹತ್ರ ಹಚ್ಚಬಾರ್ದು.
ಇದನ್ನೇ ನೀವು ಕೂಡ ಫಾಲೋ ಮಾಡಿ. ಸ್ಕಿನ್ ಚೆನ್ನಾಗಿ ಪೆನೆಟ್ರೇಟ್ ಆಗಲಿ ಅಂತ ನಾನು ಈ ಥರ ಟ್ಯಾಪ್ ಟ್ಯಾಪ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಸೊ ಇದು ಒಬ್ಬರು ವೀವರ್ಸ್ ಕೇಳಿದ್ರು ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. 40+ನವರಿಗೆ ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ ಅದೇ ಸ್ಟೆಪ್ಸ್ಗಳನ್ನ ನೀಟಾಗಿ ಫಾಲೋ ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗತ್ತೆ. 100% ತುಂಬ ಚೆನ್ನಾಗಾಗತ್ತೆ. ಏನಂತ ಅಂದರೆ ಒಳ್ಳೆ ಫೇಸ್ ವಾಶ್ ಯೂಸ್ ಮಾಡಿ, ಒಳ್ಳೆ ಸ್ಕಿನ್ ಕೇರ್ಗಳನ್ನು ಯೂಸ್ ಮಾಡಿ. ಸೊ ಆದಷ್ಟು ನಾನು ನಿಮಗೆ ಒಳ್ಳೆ ನನ್ನ ಬೆಸ್ಟ್ ಚಾಯ್ಸ್ಗಳನ್ನೇ ನಿಮಗೆ ರೆಕಮೆಂಡ್ ಮಾಡ್ತಾ ಇರ್ತೀನಿ. ಇದು 40+ನವ್ರಿಗೆ ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಮಾರ್ನಿಂಗ್ ಟೈಮಲ್ಲಿ ಲೋರಿಯಲ್ ಪ್ಯಾರಿಸ್ ಅಲ್ಲಿ 40+ ಡೇ ಕ್ರೀಮ್ ಕೂಡ ಬರುತ್ತೆ. ಸೊ ಅದನ್ನು ಯೂಸ್ ಮಾಡ್ಬೋದು. ಸೊ ಮಾರ್ನಿಂಗ್ ಅಂತೂ ನಾನು ಹೇಳೋದು, ಸೊ ಗುಡ್ ಸನ್ಸ್ಕ್ರೀನ್ನ ಯೂಸ್ ಮಾಡಿ, ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ರೆಟಿನಾಲ್ನ ಆದಷ್ಟು ದಿನ ಬಿಟ್ಟು ದಿನ ಯೂಸ್ ಮಾಡೋದ್ರಿಂದ ಸೊ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ನ ಹೋಗಿಸ್ಬೋದು. ಸೊ ಕಣ್ ಕೆಳಗಡೆ ರಿಂಕಲ್ಸ್ ಇದ್ದರೆ ಅದಕ್ಕೆ ಆಲ್ರೆಡಿ ನಾನು 2 ಡೇಸ್ ಬ್ಯಾಕ್ ಅಷ್ಟೇ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ನೀವು ಫಾಲೋ ಅಪ್ ಮಾಡಿ. ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ತುಂಬ ಯಂಗಾಗಿ ಕಾಣಿಸ್ತೀರಾ, ಸ್ಕಿನ್ ತುಂಬ ಸಾಫ್ಟಾಗಿ ಯಂಗಾಗಿ ಕಾಣಿಸುತ್ತೆ. ಸೊ ಇದು ಶೋರ್ ಇದು. ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನೆಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. So keep supporting me.